ಬರ್ತೈತೆ ನೀವು ಇದರಲ್ಲೇ ಸಖತ್ತಾಗಿ ಬರ್ತೈತೆ. ನೀವು ನೋಡು, ಎಷ್ಟು ಕ್ಲಾರಿಟಿ ಇಲ್ಲ.
Hi friends, welcome back to my YouTube channel. ಕಾಲ್ಗೆ ಸ್ವಲ್ಪ ಬ್ಯಾಂಡೇಜ್ ಹಾಕಿಸ್ಕೊಂಡಿದ್ದೀನಿ. ಟೂ ವೀಲರ್ ಡ್ರೈವಿಂಗ್ ಮಾಡಬೇಕಾದ್ರೆ ಒಂದು ಸರಿ ಕಾಲು ಉಳುಕಿತ್ತು. ಅದು ಹಳೇದು ಆಗ್ತಾ ಆಗ್ತಾ ನೋವು ಜಾಸ್ತಿ ಆಗ್ತಿತ್ತಲ್ವ ಅಂತೇಳಿ ಚಿಕ್ಕಮ್ಮವರು ಮುನೇಶ್ವರ ಮಾಡ್ತಾಯಿದ್ರು, ಹೇಳಿದರು. ಹಂಗಾಗಿ ಬಂದಿದ್ದೆ ಅಲ್ವಾ, ಇಲ್ಲೇ ಕಟ್ಟು ಚೆನ್ನಾಗಿ ಹಾಕ್ತಾರೆ ಅಂತ ಹೇಳ್ತಿದ್ರು. ನಾನು ತುಂಬ ದಿನಗಳಿಂದ ಅಂದ್ಕೊಳ್ತಿದ್ದೆ ಹಾಕಿಸ್ಕೋಬೇಕು, ಪೇಯ್ನ್ ಜಾಸ್ತಿ ಆಗ್ತಾನೇ ಇದೆ ಅಂತ ಹೇಳ್ಬಿಟ್ಟು. ಹೆಂಗೂ ಬಂದಿದ್ದೆ, ಒಂದರಲ್ಲಿ ಎರಡು ಕೆಲಸ ಆಗಿಬಿಡುತ್ತೆ ಅಂತೇಳಿ ಕಟ್ಟು ಹಾಕಿಸ್ಕೊಂಡಿದ್ದೆ. ಇನ್ನು ನೈಟು ಹೂವು ಎಲ್ಲ ತೊಗೊಂಡು ಬಂದಿದ್ರಲ್ಲ, ಬೆಳಗ್ಗೆ ಪೂಜೆಗೆ ಬೇಕು ಅಂತ ಹೇಳ್ಬಿಟ್ಟು ಅದನ್ನೆಲ್ಲ ಕಟ್ಕೊಳ್ತಾಯಿದ್ರು. ನಾನೇನು ಕಟ್ಟೋದಕ್ಕೆ ಹೋಗಲಿಲ್ಲ. ಕಾಲು ಸ್ವಲ್ಪ ಅದೆಲ್ಲ ಪ್ಲಾಸ್ಟರ್ ಎಲ್ಲ ಟೈಟಾಗಿ ಹಾಕ್ಬಿಟ್ಟು ಬ್ಯಾಂಡೇಜ್ ಮಾಡಿದ್ರಲ್ವ, ಊತ ಬಂದಂಗಿತ್ತು ಕಾಲು ನೋವಿಗೆ ಅಂದ್ಬಿಟ್ಟು ಸುಮ್ಮನೆ ಕುತ್ಕೊಂಡ್ಬಿಟ್ಟಿದ್ದೆ. ನಾನೇನು ಮಾಡ್ಕೊಳ್ಳಿಲ್ಲ, ಎಲ್ಲನೂ ಅವರೇ ಮಾಡ್ಕೊಳ್ತಾಯಿದ್ರು. ಹಾಗೆ ನಿವಿ ಬಂದುಬಿಟ್ಟು ಒಂದು ಹುಡುಗಿಗೆ ಮೆಹಂದಿ ಹಾಕ್ತಿತ್ತು. ಆ ಹುಡುಗಿದೇನೋ ನೆಕ್ಸ್ಟ್ ಡೇ ಬರ್ಡೇ ಇತ್ತಂತೆ, ಹಾಗಾಗಿ ಮೆಹಂದಿ ಹಾಕಿಸ್ಕೊಳ್ಳೋಕ್ಕೆ ಅಂತೇಳಿ ಬಂದಿದ್ಲು.
ಸ್ವೀಟಿ ಬರ್ತೀಯಾ? ಎಲ್ಲಿದ್ಯಾ?
ಮೆಹಂದಿನ ಹಾಕ್ತಾಯಿದ್ಲು.
ಕಾಣಿಸ್ತಾ ಇದೀಯ ಸ್ವೀಟಿ ನೀನು?
ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ ಅಷ್ಟೇ, ಡಿಸೈನ್ ಚೆನ್ನಾಗಿದೆ ಅಲ್ವಾ ಅಂತೇಳಿ. ಇನ್ನು ನೈಟು ಊಟ ಎಲ್ಲ ಮಾಡಿಕೊಂಡು ಹೂವು ಎಲ್ಲ ಕಟ್ಟಿದಾದ್ಮೇಲೆ ನಮ್ಮ ಚಿಕ್ಕಮ್ಮ ಮನೆಗೆ ಹೋಗ್ತಾ ಇದ್ದೀವಿ. ಮಕ್ಕಳೆಲ್ಲ ಹೋಗಿ ಆಲ್ರೆಡಿ ಮಲ್ಕೊಂಡಿದ್ರು. ನಾವು ಸ್ವಲ್ಪ ಲೇಟಾಗಿ ಹೊರಟ್ವಿ. ನಮ್ಮಮ್ಮ ಮನೆ ಚಿಕ್ಕಮ್ಮ ಮನೆ ವಾಕಬಲ್ ಡಿಸ್ಟೆನ್ಸಲ್ಲೇ ಇರೋದು, ಹಂಗಾಗಿ ಹೋಗ್ತಿದ್ವಿ. ಸ್ವೀಟಿ ನಮ್ಮಮ್ಮ ಮನೆ ಹತ್ರನೇ ಇರ್ತಾಳೆ, ಇವ್ರ ಮನೆ ಹತ್ರ ಬರೋದಿಲ್ಲ. ಸ್ವಲ್ಪ ನಾವು ಕರೆದ್ವಿ, ಬಾ ಸ್ವೀಟಿ ಹೋಗೋಣ ಅಂತ, ಹಿಂದೆನೇ ಬರ್ತಿದ್ದಾಳೆ ನೋಡಿ. ನೋಡ್ಬೇಕು ಒಳಗೂ ಬರ್ತಾಳೋ ಇಲ್ಲೋ ಅಂತ. ಸಾಮಾನ್ಯ ಅವಳು ಕಾಂಪೌಂಡ್ ಒಳಗಡೆ ಬರೋದಿಲ್ಲ, ರೋಡ್ವರೆಗೂ ಬಂದು ಮತ್ತೆ ವಾಪಸ್ ಹೊರಟ್ಬಿಡ್ತಾಳೆ ಅವಳು.
ಹಿಂದೆನೇ ಬರ್ತಾ ಇದ್ದಾಳೆ ನೋಡ್ರಿ. ಓಡ ಹೋಗ್ತೀಯ ಮನೆಗೆ? ಹೋಗ್ತೀಯಾ? ಇವಳು ಬಾ. ಜುನ್ನು ಜುನು
ನೋಡ, ಅಕ್ಕ ಹೊರಗೆ
ಕಟ್ಟಾಕ್ಬಿಟ್ನಾ? ಕಟ್ಟಾಕ್ಬಿಟ್ನ ನಿನ್ನ?
ಎಗರ್ಲಾಡ್ತೀಯ? ಕುತ್ಕೊಳಲ್ಲ, ಕುತ್ಕೊಳಲ್ಲ ಅಂತೀಯ, ಎಗರ್ಲಾಡ್ತೀಯ ಮತ್ತೆ.
ಆಚೆ ಕಟ್ಟಪ್ಪ ಹಾಕೊಂಡು ಬರ.
ಬಟ್ಟೆ ಎತ್ಕೊಂಡ್ರ
ಬರ ಬರ.
ಎಲ್ಲ ಚೊಂಬೆ ಹಿಡ್ಕೊಂಡವಳ.
Hi, good morning. ಇದು ನೆಕ್ಸ್ಟ್ ಡೇ ವ್ಲಾಗು. ಬೆಳಿಗ್ಗೆ ಎಲ್ಲರಿಗೂ ಕಾಫಿ ಮಾಡಿದ್ಲು ಪುಟ್ಟಿ, ಹಾಗಾಗಿ ಪುಟ್ಟಿನೇ ಕಾಫಿ ಕೊಟ್ಟಿದ್ಲು. ನಾನು ಎದ್ದಿದ್ದು ಸ್ವಲ್ಪ ಲೇಟ್. ನಾನು ಇಲ್ಲೇ ಅಂತಲ್ಲ, ನಮ್ಮ ಮನೇಲೂ ನಮ್ಮ ಹಸ್ಬೆಂಡ್ ಮನೇಲೂ ಅಷ್ಟೇ, ಬೆಳಗ್ಗೆ ಎದ್ದೇಳೋದು ನಾನು ಸ್ವಲ್ಪ ಲೇಟೇ. ಹಾಗಾಗಿ ಇಲ್ಲೂ ನನಗೆ ಅದೇ ಅಭ್ಯಾಸನೇ, ಸ್ವಲ್ಪ ಲೇಟಾಗಿ ಎದ್ದೇಳ್ತೀನಿ. ಒಂದು 7, 7:30 ಹಂಗೆ ಎದ್ದೇಳ್ತೀನಿ ನಾನು. ಬೇಗ ಎದ್ದು ನನಗಂತೂ ಅಭ್ಯಾಸನೇ ಇಲ್ಲ. ಹಾಗಾಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು, ಅಂದರೆ ಫೇಸ್ ವಾಶ್ ಮಾಡಿಕೊಂಡು ಕಾಫಿ ಕೂತ್ಕೊಂಡಿದ್ದೀನಿ. ಹನಿ ನೋಡಿ ಕಾಫಿ ಬೇಕು ಅಂತ ಕೇಳ್ತಿದ್ಲು. ಹಂಗಾಗಿ ಪುಟ್ಟಿ ವಾರ್ನಿಂಗ್ ಕೊಡ್ತಾಯಿದ್ಲು, ಕಾಫಿ ಬೇಡ ಹಾಲು ಕುಡಿ ಅಂತ. ಅವಳಿಲ್ಲ, ನನಗೆ ಕಾಫಿನೇ ಬೇಕು ಅಂತ ಹಠ ಮಾಡ್ತಿದ್ಲು. ಅವಳು ಸ್ವಲ್ಪ ನಮ್ಮ ಪುಟ್ಟಿ ಜೋರು ಮಾಡಿದಾಗ ಭಯ ಪಡ್ತಾಳೆ, ಇನ್ಯಾರಿಗೂ ಅವಳು ಕೇರೇ ಮಾಡಲ್ಲ, ಹಂಗಿರ್ತಾಳೆ. ನಮ್ಮನೇಲಿ ಅದೊಂದೇ ಪುಟಾಣಿ ಬೇಬಿ ಎಲ್ಲ, ಸ್ವಲ್ಪ ಎಲ್ಲರ ಕಡೆಯಿಂದನೂ ಮುದ್ದು ಸಿಗುತ್ತಾ ಇರ್ತೈತೆ. ಹಾಗೆ ನಮ್ಮ ಚಿಕ್ಕಮ್ಮ ಅವ್ರ ಮನೇಲಿ ಲಾಸ್ಟ್ ಟೈಮ್ ಬಂದಾಗೆಲ್ಲ ನಾನು ತೋರಿಸಿದ್ದೆ, ಹುರುಳಿಕಾಯಿ ಗಿಡ ಮತ್ತು ಸೊಪ್ಪು ಎಲ್ಲನೂ ಬೆಳೆದಿದ್ರು. ಈ ಸರಿ ಸೊಪ್ಪೆಲ್ಲ ಏನು ಬೆಳೆದಿರಲಿಲ್ಲ, ಹುರುಳಿಕಾಯಿ ಎಲ್ಲ ಏನು ಗಿಡಗಳು ಹಾಕಿರಲಿಲ್ಲ, ಬರೀ ಹೂವಿನ ಗಿಡಗಳಿತ್ತು. ಬೆಳಗ್ಗೆ ಎದ್ದು ಈ ರೀತಿ ಕುತ್ಕೊಂಡ್ರೆ ಮೈಂಡ್ ಸಖತ್ತು ಫ್ರೆಶ್ ಆಗುತ್ತೆ. ಆ್ಯಂಡ್ ಮನೆ ಮುಂದೆನೇ ತೋಟ, ಮನೆ ಪಕ್ಕದಲ್ಲಿ ಮನೆ ಮುಂದೆ ಜಾಗ ಇರೋದ್ರಿಂದ ಹೂವಿನ ಗಿಡಗಳು ಮತ್ತು ಸೊಪ್ಪಿನ ಗಿಡ ಈ ರೀತಿ ಎಲ್ಲನೂ ಹಾಕ್ಕೊಂಡಿದ್ರು. ತುಂಬಾ ಚೆನ್ನಾಗಿತ್ತು. ಆ ಬೆಳಗಿನ ಬಿಸಿಲಿಗೆ ಎಷ್ಟು ಚೆನ್ನಾಗಿ ಹೂ ಕಾಣಿಸ್ತಿತ್ತು ಅಂದರೆ ಸಖತ್ತಾಗಿತ್ತು. ನನಗಂತೂ ಈ ರೀತಿ ಇದ್ದರೆ ತುಂಬಾ ಖುಷಿ ಆಗುತ್ತೆ. ನನಗೂ ಈ ಥರ ಮನೆ ಹತ್ರ ಗಾರ್ಡನಿಂಗ್ ಮಾಡ್ಕೋಬೇಕು ಅಂತ ಆಸೆ, ನೋಡೋಣ. ಇನ್ನು ಬೆಳಗ್ಗೆ ಎದ್ದು ಸ್ವಲ್ಪ ಕಾಫಿ ಕುಡಿದ್ಬಿಟ್ಟು ಬಿಸಿಲಿಗೆ ಕುತ್ಕೊಂಡಿದ್ದೆ. ಕಾಲು ಸ್ವಲ್ಪ ಜಾಸ್ತಿ ಊತ ಬಂದ್ಬಿಟ್ಟಿತ್ತು. ಅಂದರೆ ಕಟ್ಟಲ್ದೆಲ್ಲ ಜಾಸ್ತಿ ಗಟ್ಟಿಯಾಗಿ ಎಳೆದ್ಬಿಟ್ಟು ಹಾಕಿದ್ರಲ್ಲ ಅಂತೇಳಿ ಊತ ಬಂದಿತ್ತು. ಸರಿ ಕುತ್ಕೊಂಡಿರ್ಬೇಕಾದ್ರೆ ನಮ್ಮಮ್ಮ ಬಂದ್ಬಿಟ್ಟು ಹೋಗಿ ಚಿಕನ್ ತೊಗೊಂಡು ಬಾ, ಅವನ ಜೊತೇಲಿ ಅವನು ಬ್ರೆಡ್ ಪೀಸ್ ಎಲ್ಲ ಜಾಸ್ತಿ ಹಾಕ್ಸ್ಬಿಡ್ತಾನೆ, ಜೊತೇಲಿ ಹೋಗು ಅಂತ ಹೇಳಿದರು. ಸರಿ ಅಂದ್ಬಿಟ್ಟು ನಮ್ಮ ಮನೆ ಹತ್ರ ನನ್ನ ಹಸ್ಬೆಂಡ್ ಇಲ್ಲ ಅಂದರೆ ನಾನೇ ಹೋಗಿ ಚಿಕನ್ ಹೊಡ್ಸ್ಕೊಂಡು ಬರ್ತೀನಿ. ನನಗೆ ಬ್ರೆಡ್ ಪೀಸ್ ಎಲ್ಲ ಇದ್ದರೆ ಇಷ್ಟ ಆಗಲ್ಲ, ಹಂಗಾಗಿ ಬೋನ್ಸ್ ಎಲ್ಲ ಇರಬೇಕು, ಸ್ಕಿನ್ ಇರಬೇಕು, ವಿತೌಟ್ ಸ್ಕಿನ್ ಇಲ್ಲ ನಾನು ತಿನ್ನೋಕೆ ಹೋಗಲ್ಲ. ಹಂಗಾಗಿ ಇಲ್ಲಿ ಚೆನ್ನಾಗಿರೋದು ತೊಗೊಂಡು ಬರ್ತೀನಲ್ಲ ಅಂತ ಹೇಳ್ಬಿಟ್ಟು ನಮ್ಮಮ್ಮ ಹೋಗು ಜೊತೇಲಿ ಅಂತ ಹೇಳಿದ್ರು. ಇನ್ನು ನಮ್ಮ ಚಿಕ್ಕಮ್ಮ ನಾನು ಬರ್ತೀನಿ, ನಾನಿಲ್ಲಿ ಎದ್ದೇನು ಮಾಡಬೇಕು ಅಂತ ನಮ್ಮ ಚಿಕ್ಕಮ್ಮ ಬಂದರು. ಹಾಗೆ ಹನಿನೂ ಕರ್ಕೊಂಡು ಬಂದೆ. ಇನ್ನಿದ್ರೆ ಸುಮ್ಮನೆ ತೀಟೆ ಮಾಡ್ತಿರ್ತಾಳಲ್ಲ ಅಂತ ಹೇಳ್ಬಿಟ್ಟು ಹನಿನೂ ಕರ್ಕೊಂಡು ಬಂದೆ. ಹಾಗೆ ಇಲ್ಲಿ ಚಿಕನ್ ಎಲ್ಲ ಒಡೆದ್ಬಿಟ್ಟು ಕ್ಲೀನ್ ಮಾಡೋಷ್ಟ್ರಲ್ಲಿ ಸ್ವಲ್ಪ ಸುತ್ತಮುತ್ತ ತೋಟಗಳೇ ಇತ್ತಲ್ವ, ಓಡಾಡ್ಕೊಂಡು ಬರೋಣ ಅಂತ ಹೇಳ್ಬಿಟ್ಟು ನೋಡ್ತಿದ್ವಿ. ಇದು ಚಿಕನ್ ಅಂಗಡಿ ಇದೆಯಲ್ಲ, ಅವ್ರದ್ದು ಮನೆ ಎಷ್ಟು ದೊಡ್ಡದಾಗಿದೆ ಗೊತ್ತಾ. ಹಾಗೆ ಅವ್ರ ಮನೆ ಹತ್ರ ಮುಂದೆ ಕಡೆ ಕಾಂಪೌಂಡಲ್ಲೇ ಮಾವಿನ ಮರಗಳು, ಅಡಿಕೆ ಮರಗಳೆಲ್ಲನೂ ಇತ್ತು. ನಮ್ಮ ಮನೆಗೆ ನಾಯಿ ಅಂದರೆ ಸಖತ್ ಇಷ್ಟ, ಹಂಗಾಗಿ ನೋಡ್ತಿದ್ದಾಳೆ, ಅದು ಕಚ್ಚುತ್ತೇನೋ ಅಂತ ಭಯಕ್ಕೆ ಕರ್ಕೊಂಡು ದೂರ ಬಂದ್ವಿ ನಾವು. ಸ್ವಲ್ಪ ಮುಂದೆ ಬರ್ತಾ ಇಲ್ಲಿ ಗುಲಾಬಿ ತೋಟ ಇತ್ತು ಆಯಿತಾ. ಗುಲಾಬಿ ತೋಟ ನೋಡಿಕೊಂಡು ಹೂವು ಯಾರಾದರೂ ಇದ್ದರೆ ಹೂವು ಕೀಳ್ತಾಯಿದ್ರೆ ಇಸ್ಕೊಂಡು ಬರೋಣ ಅಂತ ಬಂದ್ವಿ. ಆದರೆ ಏನು ಅಲ್ಲಿ ಯಾರೂ ಕೀಳ್ತಿರ್ಲಿಲ್ಲ. ಹೂವಿಗೆ ಬೆಲೆ ಇಲ್ಲ ಅಂತ ಹೇಳ್ತಾರೆ, ಆದರೆ ನಮ್ಮೂರಲ್ಲಿ ನಿಜವಾಗ್ಲೂ ಹೂವಿನ ರೇಟ್ ಜಾಸ್ತಿಯೇ ಇದೆ. ಯಾವ ರೈತರು ಹೂವಿಗೆ ಬೆಲೆ ಇಲ್ಲ ಅಂತಾರೆ ಗೊತ್ತಾಗ್ತಾನೇ ಇಲ್ಲ. ಆ್ಯಂಡ್ ಹೂವು ಎಲ್ಲ ಸಖತ್ ಅರಳ್ಬಿಟ್ಟಿತ್ತು, ಹೂವು ಏನು ಬಿಡಿಸಿರ್ಲಿಲ್ಲ, ಅರಳಿ ಬಿದ್ದೋಗ್ತಿತ್ತು ಅನಿಸುತ್ತೆ ಮೇ ಬಿ. ಹೂವಕ್ಕೆ ರೇಟ್ ಇಲ್ಲ ರೇಟ್ ಇಲ್ಲ ಅಂತಾರೆ. ನಮ್ಮೂರಲ್ಲಿ ನೋಡ್ದಂಗೆ ಹೂವು ಕಡಿಮೆ ರೇಟಿಗೆ ಕೊಡೋದೇ ಇಲ್ಲ.
ಏನ ಪ್ಯಾಂಟಾ? ಅಪ್ಪ ಹತ್ರ ಹೋಗೋಣ ಇರು, ಚೀಚಿ ತಗೊಂಡು ಹೋಗೋಣ. ಚೀಚಿ.
ಅರಳೋಗ್ಬಿಟ್ಟವೆ, ಯಾಕೆ ಕಿತ್ತಿಲ್ಲ? ಹಂಗೆ ಬಂದಿದ್ರೆ ಒಂದು ಕಿತ್ಕೊಳೋದಾಗುತ್ತೆ ನಾನು.
ನೋಡ್ರಿ, ಪುಟ್ಟಿ ಅಡುಗೆ ಮಾಡ್ತಾವಳೆ. ಇಲ್ಲಿ ತರಕಾರಿ ಇಟ್ಕೊಂಡವಳೆ, ಇಲ್ಲಿ ಒಗ್ಗರಣೆ ಹಾಕ್ತಾ ಇದ್ದಾಳೆ.
ಅದ್ ಕಲ್ಲಿಕ್ ಬಾ ಕುಣಿತಾನೆ. ಅದು ಇದ್ದ ಇಲ್ಲ.
ಇನ್ನು ಚಿಕನ್ ಎಲ್ಲ ಒಡಿಸ್ಕೊಂಡು ಬರೋಷ್ಟರಲ್ಲಿ ಪುಟ್ಟಿ ಪಲಾವ್ಗೆ ರೆಡಿ ಮಾಡ್ಕೊಳ್ತಾ ಇದ್ಲು. ಸರಿ, ಅಲ್ಲಿ ತಿಂಡಿ ರೆಡಿ ಆಗೋಷ್ಟರಲ್ಲಿ ಅಮ್ಮ ಮನೆ ಹತ್ರದಿಂದ ಸ್ನಾನ ಮಾಡ್ಕೊಂಡು ಹೋಗ್ಬಿಡೋಣ ಅಂತೇಳಿ ಇಲ್ಲಿಗೆ ಬಂದೆ. ನಮ್ಮ ಮನೇಲೆಲ್ಲ ಗ್ಯಾಸ್ ಸ್ಟವ್ ಮತ್ತು ಗೀಝರೆಲ್ಲ ಸ್ನಾನ ಮಾಡ್ತೀವಿ, ಮಾಡ್ದಂಗೆ ಅನ್ಸಲ್ಲ. ಇಲ್ಲಿ ಅಂಡೆ ಒಲೆ ಉರಿ ಹಾಕ್ತಾರಲ್ಲ, ಚೆನ್ನಾಗಿರುತ್ತೆ ಸ್ನಾನ ಮಾಡ್ಕೊಳ್ಳೋಕ್ಕೆ. ಬಿಸಿ ನೀರು ಎಷ್ಟಾದರೂ ಮಾಡ್ಕೊಳ್ಬೋದು, ಅದು ಬೇರೆ ಅಂದ್ಬಿಟ್ಟು ಈ ಮನೆಗೆ ಬಂದೆ. ಇನ್ನು ಬಟ್ಟೆಗಳು ಮಿಷಿನ್ಗೆ ಹಾಕಿದ್ರು, ಸೀರೆಗಳೆಲ್ಲ ಒಣ ಹಾಕ್ಬಿಟ್ಟು ಸ್ವಲ್ಪ ಮಾವಿನಕಾಯಿನೆಲ್ಲ ನೋಡ್ತಿದ್ದೆ, ದಪ್ಪ ಆಗಿದೆಯಾ ಕಿತ್ಕೊಂಡೋಗೋಣ ಉಪ್ಪಿನಕಾಯಿ ಹಾಕೋದಕ್ಕೆ ಅಂದ್ಬಿಟ್ಟು ನೋಡ್ತಾ ಇದ್ದೆ. ಹಾಗೆ ಇಲ್ಲಿ ಲಾಸ್ಟ್ ಟೈಮ್ ಬಂದಾಗೆಲ್ಲ ಬದನೆಕಾಯಿ ಎಲ್ಲ ಕಿತ್ಕೊಂಡು ಹೋಗಿನಿ ನಾನು ಎಣ್ಗಾಯಿ ಮಾಡೋದಕ್ಕೆ ಅಂತೇಳ್ಬಿಟ್ಟು. ಈ ಸರಿ ಬದನೆಕಾಯಿ ಗಿಡ ಕಿತ್ತಾಕಿದಾರ ಅಥವಾ ಹೋಗಿದ್ಯೋ ಗೊತ್ತಿಲ್ಲ, ಒಂದೇ ಒಂದು ಗಿಡ ಇತ್ತು, ಅದರಲ್ಲಿ ಒಂದೇ ಒಂದು ಹಣ್ಣು ಬದನೆಕಾಯಿ ಇತ್ತು. ಹಾಗೆ ಸ್ವಲ್ಪ ಸೀತಾಫಲ ಎಲ್ಲನೂ ಬಿಟ್ಟಿತ್ತು, ಅದನ್ನೆಲ್ಲ ನೋಡಿಕೊಂಡು ಅಲ್ಲಿ ಮನೆ ಕಟ್ತಾಯಿದ್ರು. ನನಗೆ ಯಾರಾದರೂ ಮನೆ ಕಟ್ತಿದ್ದಾರೆ ಅಂದರೆ ನಾವು ಯಾವಾಗ ಮನೆ ಕಟ್ತೀವಪ್ಪ ಅನ್ನಿಸ್ತಾ ಇರುತ್ತೆ. ಹಾಗೆ ಮನೆಯೆಲ್ಲ ನೋಡಿಕೊಂಡು ಮತ್ತೆ ಈ ಮನೆ ಹತ್ರ ಬಂದೆ, ತಿಂಡಿ ತಿನ್ಕೊಂಡು ಹೋಗ್ಬಿಡೋಣ, ಫೋನ್ ಮಾಡ್ತಾ ಇದ್ದಾರಲ್ವಾ ಅಂತೇಳ್ಬಿಟ್ಟು. ಬಿಸಿಲು ಅಂದರೆ ಫ್ರೆಂಡ್ಸ್ ಸಿಕ್ಕಾಪಟ್ಟೆ ಬಿಸಿಲು, ಅದು ಶೀಟ್ ಮನೆ ಬೇರೆನಾ, ಒಳಗಡೆನೂ ಕೂತ್ಕೊಳ್ಳೋಕ್ಕಾಗಲ್ಲ, ಹೊರಗಡೆ ಬಂದರೆ ಬಿಸಿಲಿಗೆ ಹೊರಗಡೆನೂ ಕೂತ್ಕೊಳ್ಳೋಕ್ಕಾಗಲ್ಲ, ಹಂಗಾಗ್ತಿತ್ತು. ಹಾಗೆ ಸ್ವಲ್ಪ ಐಸ್ ಕ್ಯೂಬ್ಸ್ನೆಲ್ಲ ಹಾಕ್ಬಿಟ್ಟು ನಾನು ಸ್ಕಿನ್ ಕೇರ್ನ ಮಾಡ್ಕೊಳ್ತಾ ಇದ್ದೆ. ಅಂದರೆ ಏನಿಲ್ಲ, ತಣ್ಣೀರಿಗೆ ಸ್ವಲ್ಪ ಐಸ್ ಕ್ಯೂಬ್ಸ್ ಎಲ್ಲ ಹಾಕ್ಬಿಟ್ಟು ಫೇಸ್ನ ಒಂದು ಸ್ವಲ್ಪ ಹೊತ್ತು ಡಿಪ್ ಮಾಡಿ ಇಟ್ಕೊಂಡ್ರೆ ಸ್ಕಿನ್ನು ಸಖತ್ ಗ್ಲೋನೆಸ್ ಇರುತ್ತೆ. ಆ್ಯಂಡ್ ಈ ಸೆಕೆಗೆ ಸ್ಕಿನ್ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ಅದನ್ನು ಫಾಲೋ ಮಾಡ್ತಾಯಿದ್ದೀನಿ. ಆ್ಯಂಡ್ ಸ್ಕಿನ್ನಲ್ಲಿ ತುಂಬಾ ಇಂಪ್ರೂವ್ಮೆಂಟ್ ಇದೆ ಆ ರೀತಿ ಫಾಲೋ ಮಾಡ್ತಾ ಇರೋದ್ರಿಂದ. ಹಾಗೆ ನೋಡಿ ಫ್ರೆಂಡ್ಸ್, ಇಲ್ಲೊಂದು 13 kg ಚಿಕನ್ನ ನೀಟಾಗಿ ನಮ್ಮಪ್ಪ ಮತ್ತು ನಮ್ಮ ತಂಗಿ ನಿವಿ ಎಲ್ಲ ಸೇರಿಕೊಂಡು ಕ್ಲೀನ್ ಮಾಡಿ, ಸಾರಿ ತೊಳೆದ್ಬಿಟ್ಟು ಡಿವೈಡ್ ಮಾಡ್ಕೊಳ್ತಾಯಿದ್ರು ಕಬಾಬ್ಗೆ ಮತ್ತು ಫ್ರೈಗೆ ಅಂತ ಹೇಳ್ಬಿಟ್ಟು. ಚಿಕನ್ ಸಾಂಬಾರು ಏನು ಮಾಡ್ತಾಯಿಲ್ಲ, ಯಾಕಂದರೆ ದೇವ್ರಿಗೆ ಹೊಡೆದಿತ್ತಲ್ಲ ಮೊಟ್ಟೆ ಕೋಳಿ ಸಾಂಬಾರು, ಅದನ್ನು ಚಿಕನ್ ಸಾಂಬಾರು ಮತ್ತು ಚಿಕನ್ ಫ್ರೈ ಕಬಾಬ್ಗೆ ಅಂತ ಹೇಳ್ಬಿಟ್ಟು ಎರಡಕ್ಕೆ ಮಾತ್ರ ಡಿವೈಡ್ ಮಾಡಿದ್ದು. ಇದು ಬಂದು ಬೋಟಿ, ನಮ್ಮ ಚಿಕ್ಕಮ್ಮ ಬೋಟಿ ತರಿಸಿದ್ರು. ಇನ್ನೇನು ಮುಕ್ಕಾಲು ಭಾಗ ಅಲ್ಲೇ ಎಲ್ಲನೂ ಕ್ಲೀನ್ ಮಾಡಿಕೊಟ್ಬಿಟ್ಟಿದ್ರು ನೀಟಾಗಿ, ಆಯಿತಾ. ಇನ್ನು ಮುಕ್ಕಾಲು ಭಾಗ ಕ್ಲೀನ್ ಆಗಿಬಿಟ್ಟಿತ್ತು, ಇನ್ನೊಂದು 25% ಅಂದರೆ ಎಲ್ಲನೂ ಪೀಸ್ ಎಲ್ಲನೂ ಅವರೇ ಮಾಡಿಕೊಟ್ಬಿಟ್ಟಿದ್ರು. ಜಸ್ಟ್ ಅದನ್ನು ಒಂದು ಸ್ವಲ್ಪ ಸುಣ್ಣ ಹಾಕ್ಬಿಟ್ಟು ಒಂದೆರಡು ಸರಿ ತೊಳೆದ್ಬಿಟ್ಟು ಬಿಸಿನೀರಲ್ಲಿ ಒಂದೆರಡು ಸರಿ ತೊಳೆದ್ರೆ ಮುಗೀತು. ಬೋಟಿ ಅಂತೂ ಸಖತ್ ಅಂದರೆ ಸಖತ್ ಕ್ಲೀನ್ ಆಗಿಬಿಟ್ಟಿತ್ತು. ಅವರೇ ಮುಕ್ಕಾಲು ಭಾಗ ಕ್ಲೀನ್ ಮಾಡಿಕೊಟ್ಬಿಟ್ಟಿದ್ರು, ಇಲ್ಲಾಂದರೆ ಮನೆ ಹತ್ರ ಕ್ಲೀನ್ ಮಾಡ್ಕೊಳ್ಳೋದಕ್ಕೆ ಕಷ್ಟ ಆಗ್ತಿತ್ತು. ಫ್ರೆಂಡ್ಸ್, ನನಗೆ ಬೋಟಿ ಅಂದರೆ ಸಿಕ್ಕಾಪಟ್ಟೆ ಇಷ್ಟ. ಅದು ಹೆಂಗೆ ತಿನ್ನೋದು ಕಲ್ತ್ಕೊಂಡೋ ಗೊತ್ತಿಲ್ಲ. ನಮ್ಮ ಅಮ್ಮನ ಮನೇಲಿ ಯಾರೂ ಮಟನ್ ತಿಂತಾ ಇರಲಿಲ್ಲ, ತಿಂದರೆ ಚಿಕನ್ ಅಷ್ಟೇ. ನನ್ನ ಹಸ್ಬೆಂಡ್ ಮನೆಗೆ ಬಂದಮೇಲೂ ಒಂದು ಮಗು ಆದಮೇಲೂ ನಾನು ತಿಂತಾ ಇರಲಿಲ್ಲ. ಮೇ ಬಿ ಎರಡನೇ ಮಗು ಆದಮೇಲೆ ಅಥವಾ ನನಗೆ ಆಪ್ರೇಷನ್ ಆದಮೇಲೆ ನಾನು ಅಭ್ಯಾಸ ಮಾಡಿಕೊಂಡೆ ಅಂತ ಅಂದ್ಕೊಳ್ತೀನಿ. ಬೋಟಿ ಅಂದರೆ ಸಖತ್ ಅಂದರೆ ಸಖತ್ ಇಷ್ಟ. ನನ್ನ ಹಸ್ಬೆಂಡ್ಗೆ ಹೇಳ್ತಾ ಇರ್ತೀನಿ ಯಾವಾಗಲಾದರೂ ಬೋಟಿ ತೊಗೊಂಬನ್ನಿ ಅಂತ. ಅವರು ಏನು ಗೊತ್ತಾ, ಒಂದು ಬೋಟಿ ತಂದರೆ ವೇಸ್ಟ್ ಆಗಿಬಿಡುತ್ತೆ, ನಾನು ನೀನು ಇಬ್ಬರೇ ತಿನ್ನಬೇಕು, ಮಕ್ಕಳು ತಿನ್ನಲ್ಲ ಅಂತ ಯೋಚನೆ ಮಾಡ್ತಾರೆ.
ಲೈಟ್ ಹಾಕ್ಸ್ಕೊ.
ಲೈಟ್ ಬೆಳಕು ಜಾಸ್ತಿ ಬರ್ತೈತೆ. ತಿರ್ಗ್ಸಕ್ಕೆ.
ಅದು ನೋಡಲ್ಲ ಹೆಂಗ್ ಅನ್ಕೊಂಡೈತೆ. ಇದನ್ನ ಪರವಾಗಿಲ್ಲ.
ಎಣ್ಣೆ ಬಿಡೋದು.
ಸ್ನಾನ ಮಾಡಿದ್ರಂತ ಹುಡ್ಕ.
ಮಾಡಿಸ್ಕೊಂಬಂದವ್ರೆ.
ಎಲ್ಲ ಹಾಕ್ಬಿಟ್ಟು ಇನ್ನೇನು ಮಾಡೋದು ನಾನು?
ನೀನು ಬೋಟಿ
ಬೋಟಿ ಮಾಡ್ಕೊಬೇಕು ನಾನು.
ಬೋಟಿ ಕಲಿಗ.
ಎಷ್ಟು ಸ್ಪೂನ್ ಹಾಕ್ತೆ?
ಲೆಕ್ಕ ಇಲ್ಲ, ಹಾಕ್ತಾ ಇರೋದಷ್ಟೇ. ಅದು ತುಂಬಾ ಹಾಕ್ಬೇಕಷ್ಟೇ ನಮ್ಗೆ.
ತುಂಬಾ ಗಿಂಬ ಇಲ್ಲ, ಅಂದಾಜಿಗೆ ಹಾಕ್ತಾ ಇರ್ತೀನಿ ನಾನು, ಟೇಸ್ಟ್ ಬರ್ಬೇಕಷ್ಟೇ.
ಫ್ರೆಂಡ್ಸ್, ಇನ್ನು ಎಲ್ಲ ಅಡುಗೆದು ನಾನು ವೀಡಿಯೋಸ್ ಮಾಡ್ಕೋಬೇಕು ಅಂತ ಅಂದ್ಕೊಂಡೆ. ಇನ್ನೇನು ಕೊನೆಯಲ್ಲಿ ಎಲ್ಲರೂ ಖುಷಿಯಾಗಿದ್ವಿ. ಅಷ್ಟೊತ್ತಿಗೆ ಒಂದು ಇನ್ಸಿಡೆಂಟ್ ನಡೀತು. ಇದರಿಂದ ನನಗೆ ಇಂಟ್ರೆಸ್ಟೇ ಹೊರ್ಟೋಯ್ತು ವೀಡಿಯೋ ಮಾಡ್ಕೊಳ್ಳೋದು. ಸೊ ವೀಡಿಯೋ ಮಾಡ್ಕೊಳ್ಳೋದೆಲ್ಲ ನಾನು ಅಲ್ಲಿ ಒಂದು ಕ್ಷಣವೂ ಇರಬಾರ್ದಪ್ಪ ಅನ್ನೋಷ್ಟು ನನಗೆ ತಲೆ ಕೆಟ್ಟೋಯ್ತು. ಇನ್ನೇನು ಮಾಡೋದು, ಕರೆದಿರೋದು ನಮ್ಮ ಚಿಕ್ಕಮ್ಮ ಅವರು, ಅವ್ರಿಗೋಸ್ಕರ ಹೋಗಿದ್ದಲ್ವ, ಇದು ಮುಗಿಸ್ಕೊಂಡೇ ಬಂದ್ಬಿಡೋಣ, ಆದಷ್ಟು ಬೇಗ ಯಾವಾಗ ಯಾವಾಗ ಇಲ್ಲಿಂದ ಹೋಗ್ತೀನಪ್ಪ ಅನ್ನಿಸ್ಬಿಟ್ಟಿತ್ತು ನನಗಂತೂ. ಅದರಲ್ಲೂ ನನಗೆ ಬೋಟಿ ಗೊಜ್ಜುದು ವೀಡಿಯೋ ಮಾಡ್ಕೋಬೇಕು ಅಂತ ಸಖತ್ ಇಂಟ್ರೆಸ್ಟಾಗಿತ್ತು. ಅಲ್ಲಿಗೆ ಸ್ವಲ್ಪ ಕ್ಲಿಪ್ಪಿಂಗ್ಸ್ನ ಪುಟ್ಟಿ, ಅಂದರೆ ನನ್ನ ತಂಗಿ ಏನಿದ್ಲು ಅವಳು ಸ್ವಲ್ಪ ಶೂಟ್ ಮಾಡಿಕೊಟ್ಲು. ನಾನೇ ಇದನ್ನೆಲ್ಲ ರೆಸಿಪಿ ಮಾಡ್ತಾಯಿರೋದು ಬೋಟಿ ಗೊಜ್ಜು ಮಾತ್ರ. ಇನ್ನು ಚಿಕನ್ದೆಲ್ಲನೂ ನಮ್ಮ ಪುಟ್ಟಿನೇ ಮಾಡ್ಕೊಂಡಿದ್ಲು. ಸಖತ್ ಅಂದರೆ ಸಖತ್ ಟೇಸ್ಟಿಯಾಗಿ ಬಂದಿತ್ತು. ಆ್ಯಂಡ್ ಇದೆಲ್ಲ ರೆಡಿ ಆದಮೇಲೆ ನಾನಂತೂ ನಿಜವಾಗ್ಲೂ ಅಲ್ಲಿ ಊಟ ಮಾಡೋದಕ್ಕೂ ಹೋಗಲಿಲ್ಲ. ನನ್ನ ಹಸ್ಬೆಂಡ್ ಬಂದರು, ಅವ್ರಿಗೆ ಊಟಕ್ಕೆ ಇಟ್ಕೊಟ್ಬಿಟ್ಟು, ಮಕ್ಕಳಿಗೆ ಊಟ ಕೊಟ್ಬಿಟ್ಟು ಫಸ್ಟ್ ಯಾವಾಗ ಯಾವಾಗ ಇಲ್ಲಿಂದ ಜಾಗ ಖಾಲಿ ಮಾಡ್ತೀನೋ ಅಂತ ಅನಿಸ್ಬಿಟ್ಟಿತ್ತು. ವಿತಿನ್ ಸೆಕೆಂಡಲ್ಲಿ ನಾನು ಹೊರ್ಟೋಗ್ಬೇಕು ಇಲ್ಲಿಂದ, ಅಷ್ಟೇ ನನ್ನ ಮೈಂಡಲ್ಲಿ ಇದ್ದಿದ್ದು. ಇನ್ನೇನು ಫ್ರೆಶ್ ಹಾಗೆ ಕ್ವಿಕ್ಕಾಗಿ ಏನೆಲ್ಲ ರೆಸಿಪಿ ಇದೆ ತೋರಿಸ್ಬಿಡ್ತೀನಿ. ರೈಸು ಆ್ಯಂಡ್ ಇಲ್ಲಿ ಚಿಕನ್ನು ಫ್ರೈ, ಕಬಾಬಿಗೆ ಕಲಸಿಟ್ಟಿದ್ದಾರೆ, ಕಬಾಬ್ ರೆಡಿ ಆಗ್ತಾಯಿದೆ. ಇನ್ನು ಬೋಟಿ ಗೊಜ್ಜು ಬೇಯ್ತಾ ಇದೆ. ಅದ್ರ ಜೊತೇಲಿ ಮುದ್ದೆ, ಅದ್ರ ಜೊತೇಲಿ ಮೊಟ್ಟೆ ಕೋಳಿ ಸಾಂಬಾರು. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ರೆಸಿಪಿ ಇಲ್ಲಿ ಸ್ಪೆಷಲ್ ಅಂತ ಹೇಳಿದ್ರೆ. ನಾನು ಅಲ್ಲಿಂದ ಬಾಕ್ಸ್ಗೆಲ್ಲನೂ ಹಾಕ್ಕೊಂಡು ವಿತಿನ್ ಸೆಕೆಂಡಲ್ಲೇ ನಾನು ಜಾಗ ಖಾಲಿ ಮಾಡ್ಕೊಂಡು ಬಂದೆ. ಮನಸ್ಸು ಅಷ್ಟೊಂದು ಹಾಳಾಗ್ಬಿಟ್ಟಿತ್ತು ನನಗಲ್ಲಿ. ಇನ್ನು ಫ್ರೆಂಡ್ಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಪ್ಲೀಸ್ ನನ್ನ ವೀಡಿಯೋ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.